ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ.
ಸಂವಿಧಾನ
Sir, date of birth?
Nineteen
One six.
One six nineteen eighty five sir. Address sir, mobile number?
Nine one four eight zero.
Nine one four eight zero.
Five seven zero.
Five.
ಏಣ ರಾಜಣ್ಣ.
दस मिनट का
ಆಮೇಲೆ ಸರ್, ಐವತ್ತು ಕೋಟಿ ರಕ್ತದಾನ.
शाम तक मिनिमम सौ डोनर्स होना देखो।
ಜನವರಿ ಫಸ್ಟ್. ಅಂದ್ರೆ ಸರ್ ಒಮ್ಮೆ ಒಮ್ಮೆ ಐವತ್ತು ಕೋಟಿ
मिनिमम.
ವತಿಯಿಂದ ಇದು ಎಪ್ಪತ್ತೈದನೇ ವರ್ಷದ ಸಂವಿಧಾನ ದಿನದ ಸಮರ್ಪಣಾ ದಿನದ ಅಂಗವಾಗಿ ಏನ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ವಿಶಾಲ್ ಅಪ್ಪೆ ಅವರಿಗೆ ಇಡೀ ಬೀದರ್ ಜಿಲ್ಲೆ ಜನತೆ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಮತ್ತು ಅಭಿನಂದನೆಯನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಯಾಕಂತ ಹೇಳಿದ್ರೆ ಇದು ಬಹಳ ದೊಡ್ಡ ಐತಿಹಾಸಿಕವಾದಂಥ ಕಾರ್ಯಕ್ರಮ. ಇವತ್ತು ಈ ದೇಶದ ಸಂವಿಧಾನ ಭಾರತ ದೇಶದ ನೂರ ನಲವತ್ತೈದು ಐವತ್ತು ಕೋಟಿ ಜನರಿಗೆ ಸಮಾನವಾದಂಥ ಅವಕಾಶಗಳು, ಸಮಾನವಾದಂಥ ಹಕ್ಕುಗಳನ್ನು ನೀಡಿದೆ. ಮನುಷ್ಯರಾಗಿ ಬದುಕೋದಕ್ಕೆ ಅವಕಾಶನೇ ಇಲ್ಲದಂಥ ಈ ದೇಶದಲ್ಲಿ ಮಾತಲ್ಲ ಮಾತಿಲ್ಲದವರಿಗೆ ಧ್ವನಿಯಾಗಿ, ಮೂಕ ಜನರಿಗೆ ಒಂದು ಧ್ವನಿಯಾಗಿ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒದಗಿಸಿಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರಿಗೆ ದೇಶದಲ್ಲಿ ಹಕ್ಕಿರಲಿಲ್ಲ. ಎಸ್ ಸಿ ಎಸ್ ಟಿ ಜನರಿಗೆ ಸಾಮಾಜಿಕವಾಗಿ ಸಮಾನವಾಗಿ ಬದುಕುವಂತ ಅವಕಾಶಗಳಿರಲಿಲ್ಲ. ಇಂತಹ ಕೋಟ್ಯಾಂತರ ಜನರಿಗೆ ಇವತ್ತು ಜೀವಿಸುವ ಹಕ್ಕನ್ನು ಭಾರತ ದೇಶದ ಸಂವಿಧಾನವನ್ನು ಕೊಟ್ಟಿದೆ. ಇವತ್ತು ಈ ರಕ್ತದಾನ ಶಿಬಿರದಲ್ಲಿ ನಮ್ಮ ಸಂವಿಧಾನ ಸಂರಕ್ಷಣಾ ಸಮಿತಿಯ ಅಬ್ದುಲ್ ಮನ್ನಾನ್ ಸೇಠ್ರವರು ಅವರ ಒಂದು ಅರವತ್ತು ವರ್ಷದ ವಯಸ್ಸಿನಲ್ಲೂ ಕೂಡ ಈ ದೇಶದ ಸಂವಿಧಾನದ ರಕ್ಷಣೆಗಾಗಿ, ಈ ದೇಶದ ಪ್ರಜೆಗಳ ರಕ್ಷಣೆಗಾಗಿ ಇವತ್ತು ರಕ್ತದಾನ ಮಾಡುವುದರ ಮೂಲಕ ರಕ್ತವನ್ನು ಕೊಟ್ಟಾದರೂ ಈ ದೇಶದ ಸಂವಿಧಾನವನ್ನು ಉಳಿಸ್ತೀವಿ ಅಂತಕ್ಕಂಥ ಸಂದೇಶವನ್ನ ಕೊಟ್ಟಿದ್ದಾರೆ. ಅವರಿಗೆ ನಾವು ಬೀದರ್ ಜಿಲ್ಲೆ ಎಲ್ಲಾ ಜನರ ಪರವಾಗಿ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸ್ತೇವೆ. ಅದೇ ರೀತಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕರಾದ ರಮೇಶ್ ಮಂದಕ್ನಳ್ಳಿ ಅವರು ಕೂಡ ತಮ್ಮ ರಕ್ತದಾನವನ್ನು ಮಾಡೋದ್ರ ಮುಖಾಂತರ ಈ ದೇಶದ ಸಂವಿಧಾನವನ್ನ ರಕ್ತವನ್ನಾದ್ರೂ ಕೊಟ್ಟು ಈ ದೇಶದ ಸಂವಿಧಾನ ಉಳಿಸ್ತೀವಿ, ಹೋರಾಟ ಮಾಡ್ತೀವಿ ಅಂತಕ್ಕಂಥ ಸಂಕೇತವನ್ನ ಕೊಟ್ಟಿದ್ದಾರೆ. ಈ ಶಿಬಿರದಲ್ಲಿ ಇನ್ನು ನೂರಾರು ಜನ ಯುವಕರು ಬಂದು ರಕ್ತದಾನವನ್ನ ಮಾಡಬೇಕು, ಈ ದೇಶದ ಆ, ಜನರ ಪ್ರಾಣವನ್ನು ಉಳಿಸಬೇಕು ಮತ್ತು ಸಂವಿಧಾನದ ಪ್ರಾಣವನ್ನು ಉಳಿಸಬೇಕಾಗಿ ನಾವು ಎಲ್ಲ ಮನವಿಯನ್ನ ಬೀದರ್ ಜಿಲ್ಲೆ ಜನರಲ್ಲಿ ಮಾಡಿಕೊಳ್ತಾ ಇದ್ದೀವಿ. ಜೈ ಭೀಮ್.
ಸುಮಾರು ತೊಂಬತ್ತು ಪರ್ಸೆಂಟ್ ಜನರಿಗೆ ಸೌಭಾಗ್ಯದ ದಿನ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಯಾಕೆ ಸೌಭಾಗ್ಯದ ದಿನ ಅಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಪ್ಪತ್ತೈದು ವರ್ಷಗಳ ಹಿಂದೆ ಸಂವಿಧಾನವನ್ನು ಸಬ್ಮಿಟ್ ಮಾಡಿರ್ತಕ್ಕಂಥ ದಿನ ಆಗಿರ್ತಕ್ಕಂಥ ದಿನ ಇದೆ. ಈ ಸಂವಿಧಾನ ಅಂಗೀಕಾರ ದಿನದ ಶುಭಾಶಯಗಳನ್ನು ನಾನು ಭಾರತ ಕುಲಕೋಟಿಗೆ ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಜೊತೆ ಜೊತೆಗೆ ಇವತ್ತ ಇವತ್ತ ಇವತ್ತಿನ ತಾರೀಖಾಗ ಕರ್ನಾಟಕದಲ್ಲಾಗಲಿ ಅಥವಾ ಭಾರತ ದೇಶದಲ್ಲಾಗಲಿ ಸಂವಿಧಾನವನ್ನು ದುರ್ಬಲಗೊಳಿಸಲಿಕ್ಕೆ ಕೆಲವೊಂದು ಮಠಾಧೀಶರು, ಆರ್ ಎಸ್ ಎಸ್ ಅವರು, ಭಾರತೀಯ ಜನತಾ ಪಾರ್ಟಿಯವರು, ಮನುವಾದಿಗಳು, ವಿಶೇಷವಾಗಿ ಮನುವಾದಿಗಳು ಈ ಸಂವಿಧಾನವನ್ನು ದುರ್ಬಲ ಮಾಡಲಿಕ್ಕೆ ಗೊಳಿಸಲಿಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಓಪನ್ ಆಗಿ ಚಾಲೆ ಮಾತಾ ಮಾತಾಡ್ತಾ ಇದ್ದಾರೆ ಅವರು, ಈ ಸಂವಿಧಾನ ಬದಲಾವಣೆ ಆಗ್ಬೇಕಂತೇಳಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಂದು ವೇಳೆ ಇಂಥದೇ ನಡೀತು ಅವ್ರದ್ದೆಲ್ಲ ಹುನ್ನಾರಗಳಂದ್ರೆ ಇಲ್ಲಿ ದೇಶದಲ್ಲಿ ಕ್ರಾಂತಿ ಆಗ್ತದಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಕ್ರಾಂತಿ ಯಾವಾಗ ಆಗ್ತದಂದ್ರೆ ಸಂವಿಧಾನವನ್ನು ಟಚ್ ಮಾಡಿದಾಗ ಅಥವಾ ಸಂವಿಧಾನದ ಬಗ್ಗೆ ಹೇಳಿಕೆಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದಾಗ ಈ ದೇಶದಲ್ಲಿ ಕ್ರಾಂತಿ ಆಗ್ತದೆ. ಆ ಕ್ರಾಂತಿಯನ್ನ ಆಗ್ಲಿಕ್ಕೆ ಕೊಡಬಾರ್ದು. ದೇಶದ ಸಂವಿಧಾನ ಉಳಿಸ್ಕೊಂಡು ಎಲ್ಲರೂ ಪ್ರತಿಯೊಬ್ಬರು ಈ ದೇಶದಲ್ಲಿ ನಾವು ಸಹಬಾಳ್ವೆಯನ್ನು ಮಾಡ್ಬೇಕಂತಕ್ಕಂಥ ವಿನಂತಿ ಮಾಡ್ಕೋತೀನಿ. ಮುಂದೆ ಬರ್ತಕ್ಕಂಥ ದಿನಗಳು ಇದು ಒಂದು ವೇಳೆ ಹೆಚ್ಚಾಗಿ ಹೋದರೆ ಈ ದೇಶದಲ್ಲಿ ಕ್ರಾಂತಿ ಆಗ್ತದೆ ಅಂತಕ್ಕಂಥ ಮಾತನ್ನ ಇವತ್ತು ಸಂವಿಧಾನ ಸಮರ್ಪಣಾ ದಿನದಂದು ನಾವು ಸಂವಿಧಾನ ಸಮರ್ಥ ಸಂರಕ್ಷಣಾ ಸಮಿತಿಯವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನಮಸ್ಕಾರಗಳು.